ಎತ್ತಿನಹೊಳೆ ಯೋಜನೆಯ ನಾಲೆ ಪ್ರದೇಶಕ್ಕೆ ವಿಧಾನಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಅವರು ಎತ್ತಿನಹೊಳೆ ಯೋಜನೆಯ ಕಾಮಗಾರಿ ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸಾವಿರಾರು ಕೋಟಿ ರು ಸಾರ್ವಜನಿಕ ಹಣವನ್ನು ದುರುಪಯೋಗ ಪಡಿಸಿಕೊಳ್ಳಲಾಗಿದೆ ಎಂದು ತೀವ್ರ ಆರೋಪ ಮಾಡಿದರು. ಯೋಜನೆಯ ಕಾಮಗಾರಿಯಲ್ಲಿ ಅಗತ್ಯವಿರುವ ಕಬ್ಬಿಣ ಸೇರಿದಂತೆ ಮೂಲಭೂತ ವಸ್ತುಗಳನ್ನು ಬಳಕೆ ಮಾಡದೆ ಅಸಡ್ಡೆಯ ಕಾಮಗಾರಿ ನಡೆಸಲಾಗಿದೆ ಎಂದು ಆರೋಪಿಸಿದ ಅವರು, ಯೋಜನೆಯ ಶೇಕಡಾ 70ರಷ್ಟು ಭಾಗದಲ್ಲಿನ ತಡೆಗೋಡೆಗಳು ಸಂಪೂರ್ಣವಾಗಿ ಕುಸಿದು ಬಿದ್ದಿರುವುದು ಹಾಗೂ ಒಡೆದು ಹೋಗಿರುವುದು ಕಾಮಗಾರಿಯ ಗುಣಮಟ್ಟವನ್ನ ಬಯಲು ಮಾಡುತ್ತಿದೆ ಎಂದು ಹೇಳಿದರು. 6 ತಿಂಗಳಲ್ಲಿ ನೀರು ಒದಗಿಸುವುದಾಗಿ ಭರವಸೆಯನ್ನ ನೀಡಿದ್ದ ಕಾಂಗ್ರೆಸ್ ಸರ್ಕಾರ ವರ್ಷ ಕಳೆದರೂ ಜನರಿಗೆ ನೀರು ನೀಡಲು ವಿಫಲವಾಗಿದೆ ಎಂದು ಟೀಕಿಸಿದ ಸೂರಜ್ ರೇವಣ್ಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಶುದ್ಧ ಸುಳ್ಳು ಹೇಳಿ ಜನರನ್ನ ಮರಳು ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಎತ್ತಿನಹೊಳೆ ಯೋಜನೆಯ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ನೀರಿನಲ್ಲಿ ಹೋಮ ಮಾಡಲಾಗಿದೆ ಎಂದು ಆರೋಪಿಸಿದ ಅವರು, ಇದು ಜನರ ತೆರಿಗೆ ಹಣದ ದೋಚಿಕೆಯೇ ಆಗಿದೆ ಎಂದರು. ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರ ಬಹುಕಾಲದ ಕನಸು ಇನ್ನು ನನಸಾಗದೆ ಉಳಿದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. sakleshpura ಹಾಗೂ ಆಲೂರು ಭಾಗದ ರೈತರು ಎತ್ತಿನಹೊಳೆ ಯೋಜನೆಗಾಗಿ ತಮ್ಮ ಜಮೀನುಗಳನ್ನು ತ್ಯಾಗ ಮಾಡಿದ್ರೂ ಅವರಿಗೆ ಇದುವರೆಗೂ ಸಮರ್ಪಕ ಫಲ ಸಿಕ್ಕಿಲ್ಲ ಎಂದು ಹೇಳಿದರು. ಕಳಪೆ ಕಾಮಗಾರಿಗೆ ಹೊಣೆಗಾರರಾದವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು.
ಈಗ ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್ ಆಯಿತು, ನವಂಬರ್ ಆಯಿತು, ಡಿಸೆಂಬರ್ ಆಯಿತು, ಈಗ ಜನವರಿ ತಿಂಗಳು ಇನ್ನೇನು ಅಂತ್ಯಕ್ಕೆ ಬಂದಿದ್ದೀವಿ. ಅಂತ್ಯಕ್ಕೆ ಇನ್ನು ಫೆಬ್ರವರಿ ತಿಂಗಳು ಶುರು ಆಗಬೇಕಾಗಿದೆ. ಅಲ್ಲಿ 5 ತಿಂಗಳಾಯಿತು. 5 ತಿಂಗಳಲ್ಲಿ ಈ ಯೋಜನೆ ಚಾಲನೆ ಕೊಟ್ಟಂಥ ನೀರು ಎಲ್ಲೋಯ್ತು? ಅದು ನಮ್ಮ ಜನರ ಪ್ರಶ್ನೆ ಆಗಿದೆ. ಈ ನೀರನ್ನ ಯಾಕೆ ಡೈವರ್ಟ್ ಮಾಡಿದ್ರು, ಮತ್ತೆ ನದಿಗೆ ಯಾಕೆ ಹರಿಬಿಟ್ರು, ಯಾಕೆ ಡೈವರ್ಟ್ ಮಾಡೋಂಥ ಒಂದು ಸನ್ನಿವೇಶ ಏನಿತ್ತು? ಆ ಸನ್ನಿವೇಶ ಇಷ್ಟೇ. ಈ ಕಳಪೆ ಕಾಮಗಾರಿನ ನಾವು ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಭಾಗಗಳಲ್ಲಿ, ಒಂದು ಕಡೆ ಎರಡು ಕಡೆ ಅಲ್ಲ, ನೂರಾರು ಭಾಗಗಳಲ್ಲಿ ಈ ಒಂದು ಯೋಜನೆ ಸಂಪೂರ್ಣ ವಿಫಲವಾದ ಯೋಜನೆ. ನಮ್ಮ ಏನು ಪ್ರಜೆಗಳ, ನಮ್ಮ ರಾಜ್ಯದ ಪ್ರಜೆಗಳ ಒಂದು ಟ್ಯಾಕ್ಸ್ ಏನಿದೆ ಅದು ಇಲ್ಲೇ ಹರಿದು ಹೋಗ್ತಾ ಇದೆ. ನೀರು ಹರಿದು ಹೋಗ್ತಿಲ್ಲ, ಟ್ಯಾಕ್ಸೇ ಹರಿದು ಹೋಗ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಬಯಸ್ತೀನಿ.
ಎಷ್ಟು ಮಟ್ಟಿಗೆ ಅಂದಾಜು ಪಟ್ಟಿ ತಯಾರಿಸಿದ್ದಾರೆ, ಎಷ್ಟು ಮಟ್ಟಿಗೆ ಕಾಮಗಾರಿಗಳ ಮಾಡಿದ್ದಾರೆ, ಹೇಗಾಗಿದೆ ಅನ್ನೋದು ಕಂಡುಬರ್ತಾ ಇದೆ. ಅತ್ಯಂತ ಕಳಪೆ ಕಾಮಗಾರಿ. ಕನಿಷ್ಠ 60% ವಾಲ್ ಏನು ಹೇಳ್ತೀವಿ ನಾವು, ಗೋಡೆ, ಕಾಂಕ್ರೀಟ್ ವಾಲು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಎಲ್ಲೂ ಕೂಡ ಕಬ್ಬಣ ಹಾಕಿಲ್ಲ. ಬಹುಶಃ ಇದು ಪೂರ್ತಿ ನಮ್ಮ ಶಾಸಕರು ಹೇಳಿದಾಗೆ ಪೂರ್ತಿ ತೆರಿಗೆ ಹಣ ಪೋಲಾಗಿದೆ. ಇವತ್ತು 12,000 ಇದ್ದಿದ್ದು ಇವತ್ತು 26,000ಕ್ಕೆ ಬಂದಿದೆ. 30,000ಕ್ಕೆ ಬಂದರೂ 30,000 ಕೋಟಿ ಬಂದರೂ ಆಶ್ಚರ್ಯ ಇಲ್ಲ. ಇದು ಜನರ ದುಡ್ಡು. ಮೊದಲು ಇದನ್ನೆಲ್ಲ ಸರಿಪಡಿಸ್ತಕ್ಕಂಥ ನನಗಂತೂ ಗೊತ್ತಾಗ್ತಿಲ್ಲ. ಬಹುಶಃ ರೀಮೇಕಿಂಗ್ ಹೊಸದಾಗೆ ಮಾಡಬೇಕು ಅಂತ ಕಾಣ್ತಾ ಇದೆ. ಇದಕ್ಕೆ ಕಾರಣಕರ್ತರಂಥ ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಇದ್ರ ಬಗ್ಗೆ ತನಿಖೆ ಆಗಬೇಕು. ತನಿಖೆ ಆಗಿ ಶಿಕ್ಷೆ ಆಗಬೇಕು ಮತ್ತು ಪುನಃ ಕೆಲಸ ಆಗಬೇಕು. ಕೋಲಾರ ಚಿಕ್ಕಬಳ್ಳಾಪುರ ಜನರ ಕನಸೇನಿದೆ, ನಾವು sakleshpura ತಾಲೂಕಿನ ಜನತೆ, ಆಲೂರು ತಾಲೂಕಿನ ಜನತೆ ತ್ಯಾಗ ಮಾಡಿ ಜಾಗ ಬಿಟ್ಟುಕೊಟ್ಟಿದ್ದೀವಿ. ನಾವು ಕಾಮಗಾರಿ ನಡೆದಿದೆ, ನನ್ನ ಕಾಲದಲ್ಲೇ ಇದು ಎಲ್ಲ ಕೆಲಸ ಪ್ರಾರಂಭ ಆಗಿ ಒಂದು ಹಂತ ಬಂದಿರತಕ್ಕಂಥದ್ದು. ಆದರೆ ಇವತ್ತು ಭ್ರಷ್ಟಾಚಾರದ ಕಾರಣಕ್ಕಾಗಿ ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ಈ ಸ್ಥಿತಿ ತಲುಪಿದ್ವಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಸಂಬಂಧಪಟ್ಟವರು ಬಂದು ಸ್ಥಳ ನೋಡಬೇಕು, ಪರಿಹಾರ ಕಂಡುಹಿಡಿಬೇಕು, ಜನರಿಗೆ ನ್ಯಾಯ ದೊರಕಿಸಬೇಕು.